ಬಾಟನಿಯ ಸಸ್ಯಗಳ ಬಗ್ಗೆ ಅದರ ಕಥೆಯನ್ನ ಬಹಳ ಸುಂದರವಾಗಿ ಹೇಳ್ತಾರೆ. ಇದಕ್ಕೂ ಬೇರೆ ತರದಾದಂಥ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಹೆಸರೇ ಮಜಾ ಇದೆ. ನೀವು ಹಾಗೆ ನೋಡಿದ್ರೆ ಆ ಒಂದು ಪುಸ್ತಕ ಓದ್ಕೊಂಡ್ರೆ ನೀವು ಏನೇನನ್ನೋ ಚಾಲೆಂಜ್ ಮಾಡ್ಬೋದು. ಇವತ್ತು ದೇಸಿ ಅಂತ ಕರೀತಾರಲ್ಲ, ದೇಸಿ ಟೊಮೆಟೊ ಹಣ್ಣುಗಳು ಅಂತಂದ್ರೆ ನೀವು ಕೇಳ್ಬೋದು, ದೇಸಿಯ ಟೊಮೆಟೊ ಅಲ್ರಿ, ದಕ್ಷಿಣ ಅಮೆರಿಕದ್ದು ಬಂದಿದ್ದು ಅಂತ. ನಾನು ಒಂದ್ಸಲ ಇಲ್ಲೇ ನಮ್ಮ ಗ್ರಾಮ ಚೇತನದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ದೇಸಿ ತಂತ್ರಜ್ಞಾನಗಳು ಮತ್ತು ಬೀಜಗಳ ಬಗ್ಗೆ ಮಾಡಲಿಕ್ಕೆ ಯಾರು GSS Siddaramaiah ಅಲ್ಲ, ಅವರು ಅಧ್ಯಕ್ಷರಿರುವಾಗ ಹಲವಾರು ಲೇಖಕರನ್ನ ಕೂರಿಸ್ಕೊಂಡು ವರ್ಕ್ಶಾಪ್ ಮಾಡ್ತಿದ್ರು. ಗ್ರಾಮಚೇತನ ಕಟ್ಟುವಲ್ಲಿ ನನ್ನ ಇದರಿಂದ ನನ್ನನ್ನು ಕರೆದು ಅತಿಥಿ ಅಂತ ಕರೆದು ಮಾತಾಡಿಸಿದ್ರು. ಆವಾಗ ಅದನ್ನೇ ಪ್ರಶ್ನೆ ಕೇಳಿದ್ದೆ ನಾನು, ಎಷ್ಟು ವರ್ಷ ಭಾರತದಲ್ಲಿ ಬಂದ ಮೇಲೆ ಉಳಿದ ಮೇಲೆ ಅದನ್ನು ದೇಸಿ ತಂತ್ರಜ್ಞಾನ ಅಂತ ಕರಿಬೇಕು ಅಂತ ನೀವು ಡಿಫೈನ್ ಮಾಡಿಕೊಳ್ಳದೆ ಹೋದರೆ ನಾವು ಈಗ ದೇಸಿ ಅಂತನ್ನುವ ಹಲವಾರು ವಿಷಯಗಳು, ವಿಚಾರಗಳು, ವಸ್ತುಗಳು ಪರದೇಶಿ ಆಗಿಬಿಡ್ತವೆ. ಆದ್ದರಿಂದ ಇದು ಸ್ವಲ್ಪ ತಿಳ್ಕೊಳ್ಬೇಕು ನಾವು ಅಂತ. ಯಾಕಂದ್ರೆ ಇವತ್ತು ನಾವು ನಮ್ಮದೇ ಅಂತ ನಾವು ಯಾವ್ದು ನಂಬ್ಕೊಂಡಿದೀವೋ ಅದು ಬಹಳ ವಸ್ತುಗಳು ನಮ್ದಾಗಿರುವುದಿಲ್ಲ ಅಂತ. ಹಸಿರು ಹೊನ್ನು ಒಂದು ಅತ್ಯದ್ಭುತವಾದಂಥ ಮಾದರಿ. PGL ಸ್ವಾಮಿಯವರು ಅವರು ಎಂತೆಂಥ ಪುಸ್ತಕಗಳನ್ನು ಬರೀತಾರೆ ಅಂತ ನಿಮಗೆ ಗೊತ್ತು. ಇನ್ನೊಂದು ಇಂಗ್ಲೀಷ್ನಲ್ಲಿ When Breath Becomes Air ಅಂತ, ಪಾಲ್ ಕಲಾನಿಧಿ ಅಂತ, ಕಲಾನಿಧಿ ನಮ್ಮ ಅವರು ತಮಿಳಿಯರು, ಅಮೆರಿಕದಲ್ಲಿದ್ದಂಥ ಒಬ್ಬ ಡಾಕ್ಟರ್, ನ್ಯೂರಾಲಜಿಸ್ಟು. ಅವರಿಗೆ ಕ್ಯಾನ್ಸರ್ ಆಗ್ತದೆ. ಅವರು ಆ ಟ್ರೀಟ್ಮೆಂಟ್ ಎಲ್ಲ ಗ್ಯಾಸ್ ಡೈಸ್ ಅಲ್ಟಿಮೇಟ್ಲಿ. ಆದರೆ ಅವರು ತಾವು ದಿನ ದಿನವೂ ಅನುಭವಿಸಿದ ಅನುಭವವನ್ನು ಪುಸ್ತಕ ಮಾಡಿಬಿಟ್ಟಿದ್ದಾರೆ. ನನಗೆ ಈ ಕೆಲಸ ನಮಗೆ ಈ ಥರದ ರೆಫರೆನ್ಸ್ಗಳು ಸಿಗ್ತವೆ. ಈ ಪುಸ್ತಕ ನನಗೇನು ಗೊತ್ತಿರಲಿಲ್ಲ, ನಿಮಗೂ ಗೊತ್ತಿರಲಿಕ್ಕಿಲ್ಲ ಬಹುಶಃ. ಇದನ್ನು BM ಹೆಗಡೆಯವರು ಎಲ್ಲೋ BM ಹೆಗಡೆಯವರ ಸ್ಪೀಚ್ಗಳಲ್ಲಿ ಸುಮಾರು ಇಂಥ ಪುಸ್ತಕಗಳ ರೆಫರೆನ್ಸ್ ಬರ್ತಾ ಇರ್ತದೆ. Paul Kalanithi When Breath Becomes Air ಅಂತ ಪುಸ್ತಕ ಇದೆ ಅಂತ ಹೇಳಿದ್ರು. ತಕ್ಷಣ ತರಿಸ್ಕೊಂಡು ಓದಿದೆ. ಇದೇ ಬೇರೆ ಅನುಭವ. ಆದ್ದರಿಂದ ನಾವು ನಮ್ಮ ಜೀವನದಲ್ಲಿ ಅನುಭವಿಸಿದ ಸಿಹಿ ಕಹಿ ಘಟನೆಗಳನ್ನು ಬರೀ ಘಟನೆಗಳನ್ನು ಹಾಗೆ ಹೇಳ್ತಾ ಹೋಗೋದರ ಬದಲು ವೈಜ್ಞಾನಿಕ ಮಾದರಿಯಲ್ಲಿ ಅದನ್ನು ಎರಡನ್ನೂ ಬೆರೆಸ್ತಾ ಬೆರೆಸ್ತಾ ಹೋದರೆ ಸಾಹಿತ್ಯ ವಲಯಕ್ಕೂ ಬರ್ತದೆ, ನಮ್ಮ ವಿಜ್ಞಾನದ ಬಲವು ಅದಕ್ಕೆ ಸಿಗ್ತದೆ. ಈ ಪುಸ್ತಕ ಅಂತೂ ಓದ್ತಾ ನಾನು ಯಾವಾಗಲೂ ಎಕ್ಸೈಟ್ ಆಗ್ತೀನಿ. 2000 ವರ್ಷ ಹಿಂದೆ ಪ್ಲೇಟೋ ಬರೆದಂಥ ಪುಸ್ತಕ ಇದು, the republic. ನೀವು ಕೇಳಿದ್ದೀರ, ಸುಮಾರು ಜನ ಓದಿರಲೂಬಹುದು. ಅದ್ಭುತವಾದಂಥ ಪ್ಲೇಟೋ ತನ್ನ ಗುರುಗಳ ಬಾಯಲ್ಲಿ ಹೇಳ್ತಾ ಹೋಗುವಂಥ ಆಡಳಿತದ ವಿಷಯ ಏನು ಸುಂದರವಾಗಿ ಚರ್ಚೆಯ ರೂಪದಲ್ಲಿ ಹೋಗುವ ಈ ಪುಸ್ತಕ ಹೇಗೆ ಒಂದು ಇದು ಪಾಲಿಟಿಕ್ಸ್ ಇದೆ, ಇದರಲ್ಲಿ ಪೊಲಿಟಿಕಲ್ ಸೈನ್ಸ್ ಇದೆ, ಫಿಲಾಸಫಿ ಇದೆ, ಸೋಷಿಯಾಲಜಿ ಇದೆ. ಇದೆಲ್ಲವನ್ನು ಹೇಗೆ ಒಂದು ಇಂಟ್ರೆಸ್ಟಿಂಗ್ ಆದಂಥ ಚರ್ಚೆ, ಒಂದು ಸ್ವಲ್ಪ ಬಿಸಿ ಬಿಸಿ ಚರ್ಚೆಯ ಮೂಲಕ ಕಟ್ಟಿಕೊಡಬಹುದು ಅಂತನ್ನೋದಕ್ಕೆ ಮಾದರಿ. ಇದನ್ನು ಓದ್ತಾ ಇದ್ದಾಗ ನನಗೆ ಇವರೇ ಬರೆದ ಇನ್ನೊಂದು ಪುಸ್ತಕ ನೆನಪಾಗ್ತದೆ. ನಮ್ಮ ಕನ್ನಡದಲ್ಲಿ ಎ ಮೂರ್ತಿರಾಯರು ಅದನ್ನು ಬಹಳ ಚಂದ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಸಾಕ್ರೆಟಿಸ್ನ ಕೊನೆಯ ದಿನಗಳು, ಏನು ಮೋಟಿವೇಟಿಂಗ್. ಇನ್ನೊಂದು ಪುಸ್ತಕ ನಾನು ತರಲಿಲ್ಲ, ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗಿದ್ದು, ಎರಡು ಟ್ರಾನ್ಸ್ಲೇಷನ್ ಆಗಿದೆ. ಇತ್ತೀಚೆಗೆ ಒಂದು ಟ್ರಾನ್ಸ್ಲೇಷನ್ ನಾಗಭೂಷಣ ಸ್ವಾಮಿ ಅವರು ಟ್ರಾನ್ಸ್ಲೇಟ್ ಮಾಡಿದರು.
ಆ ಪಾಯಿಂಟ್ ಏನಾದ್ರು
ಅದು ನಮ್ಮ ಟಾಲ್ಸ್ಟಾಯ್ನ ಎ ಕಾನ್ಫೆಷನ್ ಅಂತ. ನಾನು ಅದು ನೆನಪಿಟ್ಟು ಹೇಳ್ತಿದ್ದೇನೆ ನಿಮಗೆ, ಯಾಕೆಂತಂದರೆ ನನ್ನನ್ನು ತುಂಬ ಮೋಟಿವೇಟ್ ಮಾಡ್ದ, ನನ್ನ ಜೀವನಕ್ಕೆ ಒಂದು ಖುಷಿಯನ್ನು ಕೊಟ್ಟ ಪುಸ್ತಕ.
ಚಾರ್ಜ್ ಹೋಗುತ್ತಾ ಈಗ? ಚಾರ್ಜ್ ಆಗ್ತಾ ಇಲ್ಲ. ಆ ಪಾಯಿಂಟ್ ಬೇರೆ ಕಾಣುತ್ತಾ?
ಅದರಲ್ಲಿ ಟಾಲ್ಸ್ಟಾಯ್ ಅಂತವರ ಅನುಭವವನ್ನು ನಾವು ಹೀಗೆ ಇಷ್ಟು ಇಷ್ಟಪ್ಪನೂ ಇಲ್ಲ ಅದು.
ಇಲ್ಲ.
ಈ ಪುಸ್ತಕದಲ್ಲಿ ಇದರ ಅರ್ಥ ಇದೆ. ನಾವು ಗಳಿಸ್ಕೊಳ್ಳಿಕ್ಕೆ ಆಗ್ತದೆ ಅಂತಂದ್ರೆ ನಾವು ಬಿಡಲೇಬಾರ್ದಾಗ್ತದೆ. ಅವರಿಗೆ ಟಾಲ್ಸ್ಟಾಯ್ಗೆ ಅವರು ಜೀವನದ ಉದ್ದೇಶ ಏನು ಅಂತ ಅದರ ಭ್ರಮ ನಿರಸನ ಆಗ್ತದೆ. ಏನು ಉದ್ದೇಶ ಇಲ್ಲವೇ ಇಲ್ಲ ಇವಕ್ಕೆ, ಸುಮ್ಮನೆ ಸುಮ್ಮನೆ ದಿನಗೂಡಿ ಒಂದು ದಿವಸ ಸತ್ತು ಹೋಗೋದೇ ಜೀವನ ಅಂತ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ತಮ್ಮ ಹತ್ರ ಒಂದು ಪಿಸ್ತೂಲು, ಒಂದು ಹಗ್ಗನೂ ಇಟ್ಕೊಳ್ಳೋದಿಲ್ಲಂತೆ. ಯಾಕೆ ಹೇಳಿ? ಎಲ್ಲಿ ತಾನು ಆತ್ಮಹತ್ಯೆ ಮಾಡ್ಕೊಳ್ಬಿಡ್ತೇನೋ ಅಂತನ್ನುವ ಭಯಕ್ಕಾಗಿ.
ಚಾರ್ಜ್ ಆಗ್ತಾ ಇಲ್ಲ. ಹ್ಮ್.
ತುಂಬ ಅರಿಸ್ಟೋಕ್ರಾಟಿಕ್ ಫ್ಯಾಮಿಲಿ ಅವರು ಎಂಥ ಹಿನ್ನೆಲೆಯಿಂದ ಬಂದಿದ್ದಂದ್ರೆ, ಅವರ ಚಿಕ್ಕಮ್ಮ ಒಬ್ಬರಿಗೆ ಹೇಳ್ತಾರಂತೆ, ಇವರಿಗೆ ಹೇಳ್ತಾರಂತೆ, ಇವ್ರು ಬರ್ತಿದ್ದಾರೆ ಅಂತ, ನಾನು ರೇಪ್ ಮಾಡಿದೆ, ಮರ್ಡರ್ ಮಾಡಿದೆ ಅಂತ ಟಾಲ್ಸ್ಟಾಯ್ ಹೇಳಿದ್ದಾರೆ.
ಇಲ್ಲಿ ಇಲ್ಲಿ ಹೋಗೈತೆ ಇದು.
ನಾವು ನಂಬಬೇಕಲ್ವ? ಅವರ ಚಿಕ್ಕಮ್ಮ ಹೇಳ್ತಾರಂತೆ, ನಿನಗೆ ಯಾವುದಾದ್ರೂ ಮದುವೆಯಾದ ಹೆಣ್ಣುಮಗಳ ಜೊತೆಗೆ ಸಂಬಂಧ ಆಗಬೇಕು ಅಂತ ನನಗೆ ಆಸೆ ಅಂತ ಅವರ ಚಿಕ್ಕಮ್ಮ ಹೇಳ್ತಾರೆ. ಇದನ್ನೆಲ್ಲ ಪುಸ್ತಕದಲ್ಲಿ ಕಾಣಿಸಿದ್ದಾರೆ. ಆದರೆ ಅದರಿಂದ ಮುಂದೆ ಹುಡುಕ್ತಾ ಹುಡುಕ್ತಾ ಮತ್ತೊಂದು ಮಜಾ ಇದೆ ಅಲ್ಲಿ. ಹೀಗೆ ನಾವೆಲ್ಲ ಹೀಗೆ ಯೋಚಿಸುತ್ತಾ ರಾತ್ರಿಯನ್ನೆಲ್ಲ ಕಳೆದೆನು ಅಂತ ನಾವು ಬರೀಬಹುದು. ಟಾಲ್ಸ್ಟಾಯ್ ಹೀಗೆ ಯೋಚಿಸುತ್ತಾ ನಾನು 5 ವರ್ಷಗಳನ್ನು ಕಳೆದೆನು ಅಂತ ಬರೀತಾರೆ.
ಅಂದರೆ ಇವೆಲ್ಲ ತಪಸ್ಸೆ, ಹೌದಲ್ಲ? ಇದೊಂದು ಧ್ಯಾನವೇ. ಬುದ್ಧ ಅವನಿಗೆ ಎಷ್ಟು ವರ್ಷ ಬೇಕಾಯಿತು ಅಂತ ನನಗೆ ಪಕ್ಕ ಗೊತ್ತಿಲ್ಲ, ಅಲ್ಲಿ ಹೋಗಿ ಅವನಿಗೆ ಜ್ಞಾನೋದಯ ಆಗಲಿಕ್ಕೆ ಅದು ನಿಧಿಧ್ಯಾಸನ ಸಮಾಧಿ ಅಂತ. ಅಲ್ಲಿ ಹೋಗಿದ ಮೇಲೆ ಅವರಿಗೆ ಗೊತ್ತಾಗೋದು, ಅವರು ಎಂದೆಂದೂ ನಂಬಿಕೊಂಡಿರದಂಥ ಒಂದು ಮೌಲ್ಯ ಜೀವನವನ್ನು ನಡೆಸ್ತದೆ, ಅದು ಸಾಮಾನ್ಯ ಜನರಲ್ಲಿದೆ, ಅದು ಶ್ರದ್ಧೆ ಅಂತ.
Bidar ಬರ್ತಾರ ಇಲ್ಲಿ.
ಶ್ರದ್ಧೆ ಅಂತ ಅನ್ನೋದು ಅಂಧ ನಂಬಿಕೆ ಅಲ್ಲ.
ಸ್ಟಾಪ್ ಆಗತ್ತೆ.
ಶ್ರದ್ಧೆ ಅಂತ ಅನ್ನೋದು ಜೀವನ ಅಂತ ಅನ್ನೋದು ಬಹಳ ದೊಡ್ಡ ಕ್ಯಾನ್ವಾಸ್ ಇದೆ. ಅದರಲ್ಲಿ ನನ್ನ ಒಂದು ಸಣ್ಣ ಬಣ್ಣ ಎಲ್ಲಿಯೋ ಇದಿದೆ, ಇಲ್ಲಿದೆ, ಇದನ್ನು ನಾನು ಚೆನ್ನಾಗಿ ತುಂಬಿದರೆ ಜೀವನದ ಈ ದೊಡ್ಡ ಕ್ಯಾನ್ವಾಸಲ್ಲಿ ಸುಂದರವಾದ ಚಿತ್ರ ಬರ್ತದೆ ಅಂತ ನಂಬಿಕೊಂಡು ಅದನ್ನು ನಂಬಬೇಕಾಗ್ತದೆ. ಅದಕ್ಕೆ ಯಾವ ಪುರಾವೆಯೂ ಇಲ್ಲ. ಹಾಗಾಗಿ ಅವರು ಮತ್ತು ಮಧ್ಯದಲ್ಲಿ ಅದನ್ನು ಹೇಳ್ತಾರೆ, ಈ ಸಾಮಾನ್ಯ ಜನರ ನಂಬಿಕೆಯ ಬಗ್ಗೆ ನನಗೆ ಆವಾಗವಾಗ ಇನ್ನೂ ನಂದು ಅಬ್ಜೆಕ್ಷನ್ ಇದೆ, ಆದರೂ ನಂಬಿಕೆಯೇ ಅಂದರೆ ಫೇತ್, ನಂಬಿಕೆ ಅನ್ನೋದು, ಫೇತ್ ಅಂತ ಅನ್ನೋದು ಬೇಕೇ ಬೇಕು ಜೀವನವನ್ನು ನಡೆಸುವುದಕ್ಕೆ. ತೀರಾ ಇತ್ತೀಚಿನ ಒಂದು ಪುಸ್ತಕ ಇದು, ನಮ್ಮ ಸ್ನೇಹಿತರೇ ಬರೆದಿದ್ದು, GS Jayadeva ಅವರೊಬ್ಬರು, I think chemical ಅಲ್ಲ, Zoology, okay.
Zoology.
ನಮ್ಮ ಬಹಳ ಕೆಲಸ ಮಾಡ್ತಾ ಇದ್ದಾರೆ ಸೋಷಿಯಲ್ ಕೆಲಸಗಳನ್ನು. GS ಶಿವರುದ್ರಪ್ಪನವರ ಮಗ GS Jayadeva, ನಾವೇಕೆ ಹೀಗೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಇವರೇನು ಸೈಕಾಲಜಿಸ್ಟ್ ಅಲ್ಲ, ಇದು ಸೈಕಾಲಜಿಗೆ ಸಂಬಂಧಪಟ್ಟ ಪುಸ್ತಕ. ಮನೋಲೋಕದೊಳಗೊಂದು ಇಣುಕು. Being a geologist, I think he thought that he can understand. ಎಲ್ಲೋ ಅವರಿಗೆ ಒಂದು ಎಂಟ್ರಿ ಸಿಕ್ತು, ಅಲ್ಲಿಂದ ಒಳಗೆ ಹೋಗಿದ್ದಾರೆ. ಇದನ್ನ ನಾವೇಕೆ ಹೀಗೆ ಅಂತ ಅನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಕೆಲವು ಸಲ ನಮಗೆ ತುಂಬ ವೈಲ್ಡ್ ಆದ ವಿಚಾರಗಳು ಬರ್ತವೆ, ಅದು ಒಳನೋಟಗಳಿರಬಹುದೇ ಅಂತ ನಮಗೆ ಡೌಟ್ ಬರ್ತದೆ. ಇದನ್ನು ಬೇರೆಯವರು ಕೇಳಿದ್ರೆ ನಗಬಹುದೇ ಅಂತನ್ನುವ ಅನಿಸಿಕೆಯು ಬರಬಹುದು. ಹೆದರಬೇಕಾಗಿಲ್ಲ, ಬರೀರಿ ಅಂದ್ರೆ ತುಂಬ ಬರೀರಿ ಅಂತಂದ್ರೆ ಸುಮ್ಮನೆ ಹಿಂಗೆ ಬರಲಿಕ್ಕೆ ಆಗುದಿಲ್ಲ. ಅದನ್ನ ಇಂಥ ವಿಷಯಗಳನ್ನು ಬರೀಲಿಕ್ಕೆ ತುಂಬ ಕೆಲಸ ಮಾಡಿರ್ಬೇಕಾಗ್ತದೆ, ತುಂಬ ಯೋಚಿಸಿರ್ಬೇಕಾಗ್ತದೆ, ಅಧ್ಯಯನ ಮಾಡಬೇಕಾಗ್ತದೆ. ಅದಕ್ಕೆಲ್ಲ ಒಂದು ಅವಕಾಶ. ಇದು ಜೇಮ್ಸ್ ಲವ್ಲಾಕ್ ಅಂತನ್ನೋರು ಬರೆದ ಪುಸ್ತಕ. ಇದು ಒಂದು ಅದ್ಭುತ ವಿಚಾರವೇ. ಇದಕ್ಕೆ ಗಾಯ ಅಂತ ಹೆಸರು ಕೊಟ್ಟಿದ್ದಾರೆ. ಗಾಯ ಅಂತಂದ್ರೆ ಇದಕ್ಕೆ ಡ್ಯಾರಿಂಗ್, ಎಕ್ಸೈಟಿಂಗ್, ಒರಿಜಿನಲ್ ಅಂತ ಹೇಳ್ತದೆ. ಇದರಲ್ಲಿ ಜೇಮ್ಸ್ ಲವ್ಲಾಕ್ ಅವರು, ನಾವು ಪ್ರಾಣಿಗಳೆಲ್ಲ ಇದ್ದೇವೆ, ಜೀವಿಗಳೆಲ್ಲ ಇದ್ದೇವೆ, ಮಣ್ಣಿದೆ, ನೀರಿದೆ, ಎಲ್ಲವೂ ಇದೆ ಪೃಥ್ವಿಯಲ್ಲಿ.
ಇವೆಲ್ಲ ಸೇರಿ ಪೃಥ್ವಿ ಅನ್ನುವುದೇ ಒಂದು ಆರ್ಗ್ಯಾನಿಸಮ್, ಅದೇ ಒಂದು ಜೀವಿ. ಬಹುಶಃ ನಮ್ಮ ಅದ್ವೈತ ಸಿದ್ಧಾಂತದ ಸ್ವಲ್ಪ ವಾಸನೆ ಹೊಡೆಯಬಹುದಾದಂಥ ಒಂದು ಪುಸ್ತಕವನ್ನು, ತುಂಬ ಪ್ರಸಿದ್ಧವಾದಂಥ ಪುಸ್ತಕ ಗಾಯ ಅಂತ. ಇದಕ್ಕೆ ಇಂಥದ್ದನ್ನು ನಾವು ವಿಚಾರ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸ್ವಲ್ಪ ಡೇರಿಂಗ್ ಪುಸ್ತಕ ಇದು, ಬಹಳ ಧೈರ್ಯದ. ಬಹುಶಃ ಅವರು ಬರೆದಾಗ ತುಂಬ ಅದ್ರ ಬಗ್ಗೆ ಪರ ವಿರೋಧಿ ಚರ್ಚೆಯೂ ಆಗಿರ್ಬೋದು. ಇದು ನಮಗೆ ಬಹಳ ಹತ್ತಿರವಾದ ಪುಸ್ತಕ, ಈಟಿಂಗ್ ಅನಿಮಲ್ಸ್. ನಮ್ಮಲ್ಲಿ ಇವತ್ತು ಮಾಂಸ ತಿನ್ನಬಾರದೋ ಬೇಕೋ ಅಂತನ್ನುವುದು ಕೇವಲ ಪೊಲಿಟಿಕಲ್ ಪ್ರಶ್ನೆಯಾಗಿ ಉಳಿದಿದೆ. ತಿನ್ನಬಾರದು ಅನ್ನೋರು ಪೊಲಿಟಿಕಲ್ ಕಾರಣಕ್ಕೆ ತಿನ್ನಬಾರದು ಅಂತಿದ್ದಾರೆ, ತಿನ್ನಲೇಬೇಕು ಅಂತನ್ನುವರು ಪೊಲಿಟಿಕಲ್ ಕಾರಣಕ್ಕೆ. ನಮ್ಮ ಅಧಿಕಾರ, ಅವರ ಅಧಿಕಾರವನ್ನು ನೀವು ಪ್ರಶ್ನಿಸುವುದು ಏನು ಅಂತ. ಇದು ಅದನ್ನು ಮೀರಿ ಹೋದ ಮಾಂಸವನ್ನೇ ತಿನ್ನುವ ಒಂದು ಜನಾಂಗದ ಜೊನಾಥನ್ ಸಫ್ರಾನ್ ಫಾಯರ್ ಅಂತ ಅನ್ನೋರು ಬರೆದಂಥ ಪುಸ್ತಕ ಈಟಿಂಗ್ ಅನಿಮಲ್ಸ್ ಅಂತ. Should we stop? Should we, especially ವೆಸ್ಟಲ್ಲಿ ಮಾಂಸದ ಉದ್ಯಮ ಹೇಗೆ ಬೆಳೆದಿದೆ ಅಂತಂದರೆ, ಅದರ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮಾಂಸಾಹಾರಿಗಳಾಗಿ ಇರೋದ್ರಿಂದ ಅದರ ಉತ್ಪಾದನೆಯ ಉದ್ಯಮ ನಮ್ಮ ಗ್ಲೋಬಲ್ ವಾರ್ಮಿಂಗಿಗೆ ಬಹಳ ಮುಖ್ಯವಾದ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರೋದ್ರಿಂದ ಇದು ಗ್ಲೋಬಲ್ ವಾರ್ಮಿಂಗ್ ಮತ್ತು ಕ್ಲೈಮೇಟ್ ಚೇಂಜಿಗೆ ಕೊಡುಗೆ ಕೊಡ್ತಾ ಇರೋದ್ರಿಂದ ಇದನ್ನು ಸ್ಟಾಪ್ ಮಾಡೋದು ಉತ್ತಮ ಅಂತ ಅನ್ನೋದನ್ನು ಸುಮ್ಮನೆ ಒಂದು ವಿಚಾರ ಬರೆದಿಲ್ಲ ಅವರು. ತುಂಬ ವೈಜ್ಞಾನಿಕವಾದಂಥ ಚರ್ಚೆ ಮಾಡ್ತಾ ವೈಜ್ಞಾನಿಕವಾದ ಆಧಾರಗಳನ್ನು ಕಾರಣಗಳನ್ನು ಕೊಡ್ತಾ ಬರೆದಂಥ ಪುಸ್ತಕ ಇದು. ಇದು ಎಲ್ಲ ವೆಟರ್ನೇರಿಯನ್ಸು ಓದಬೇಕಾಗ್ತೈತಿ, ಯಾಕೆಂದರೆ ಇದು ನಮ್ಮ ವಿಚಾರವನ್ನು ಹರಿತಗೊಳಿಸಲಿಕ್ಕೆ ಪ್ರಯೋಜನ ಆಗುವಂಥದ್ದು. ಇದರ ವಿರುದ್ಧವೂ ಬೇಕಿದ್ರೆ ನೀವು ಒಂದು ಪುಸ್ತಕ ಬರೀಬಹುದು ಅಲ್ಲ. ಆದರೆ ಯಾಕೆಂದರೆ ನಮ್ಮ ಭಾರತದಂಥ ದೇಶದಲ್ಲಿ ಆಹಾರದ ಬಟ್ಟಲಿನಲ್ಲಿ ವಿವಿಧ ರೀತಿಯ ಆಹಾರಗಳು ಇರಬೇಕಾಗಿರುವುದರಿಂದ ಅದನ್ನು ರಕ್ಷಿಸಿಕೊಂಡ್ರೆ ಮಾತ್ರ ಆದರೂ.